sufromso Sulochana from Someshwara ಈ ಸಿನಿಮಾ ಸದ್ಯಕ್ಕೆ ವಿಶ್ವದಾದ್ಯಂತ ಸದ್ದು ಮಾಡ್ತಾ ಇದೆ ಅಂದರೆ ಅತಿಶಯೋಕ್ತಿಯಲ್ಲ. ಕನ್ನಡ ಮಾತ್ರ ಅಲ್ಲದೆ ಪರಭಾಷೆಗಳಲ್ಲೂ ಕೂಡ ಭರ್ಜರಿಯಾಗಿ ಪ್ರದರ್ಶನವನ್ನು ಕಾಣ್ತಾ ಇದೆ sufromso ಸಿನಿಮಾ. sufromso ಸಿನಿಮಾದಲ್ಲಿ ಗಮನ ಸೆಳೆದ ಪಾತ್ರ ಅಂದರೆ ಅದು ರವಿಯಣ್ಣನ ಪಾತ್ರ. ಈ ಪಾತ್ರ ನೋಡಿದ ಯಾರೊಬ್ಬರಿಗಾದರೂ ನಮ್ಮೂರಲ್ಲೂ ಕೂಡ ಇದೇ ರೀತಿಯಾದಂಥ ವ್ಯಕ್ತಿ ಇದ್ದಾರೆ ಅಂತ ಅನ್ನಿಸದೇ ಇರೋದಿಲ್ಲ. ಅಷ್ಟೊಂದು ಆಪ್ತವಾಗಿ ಕಾಣಿಸ್ಕೊಂಡಿದೆ ಆ ಒಂದು ರವಿಯಣ್ಣನ ಪಾತ್ರ. ಸಿನಿಮಾ ನೋಡಿದ ಯಾರಿಗೂ ಕೂಡ ಇದು ಸಿನಿಮಾ ಅನ್ಸೋದೇ ಇಲ್ಲ. ಅದರಲ್ಲೂ ಕೂಡ ಕರಾವಳಿ ಭಾಗದ ಜನರಿಗೆ ಈ ಸಿನಿಮಾ ನೋಡಿದಾಗ ತಮ್ಮೂರಲ್ಲೇ ನಡೀತಾ ಇರುವಂಥ ದಿನನಿತ್ಯದ ವಿದ್ಯಮಾನ ಅಂತ ಅನ್ಸತ್ತೆ. ಅಷ್ಟು ಅದ್ಭುತವಾಗಿ ಮೂಡಿಬಂದಿದೆ. ಕರಾವಳಿಯ ಜನರಿಗೆ ಇದು ಅತ್ಯಂತ ಆಪ್ತವಾಗಿದೆ. ಅದರಲ್ಲೂ ಕೂಡ ಕರಾವಳಿಯ ಜನ ಹೊರಗಡೆ ಇರುವವರಿಗೆ, ಊರಿನಿಂದ ದೂರ ಇರುವಂಥ ಮಂದಿಗೆ sufromso ಸಿನಿಮಾ ನೋಡಿದಾಗ ಒಂದು ಬಾರಿ ಊರಿಗೆ ಹೋಗಿ ಬಂದ ಅನುಭವ ಆಗತ್ತೆ. ಅಷ್ಟರ ಮಟ್ಟಿಗೆ ಕರಾವಳಿಗರಿಗೆ ಈ ಒಂದು ಸಿನಿಮಾ ಹತ್ರ ಆಗಿದೆ. ಕೇವಲ ಕರಾವಳಿ ಮಂದಿ ಮಾತ್ರ ಈ ಸಿನಿಮಾವನ್ನು ಇಷ್ಟಪಡ್ತಾ ಇಲ್ಲ, ಎಲ್ಲ ಭಾಗದ ಜನ ಇರ್ಬೋದು, ಎಲ್ಲ ಭಾಷೆಯ ಜನ ಕೂಡ ಈ ಸಿನಿಮಾವನ್ನು ಇಷ್ಟಪಟ್ಟಿದ್ದಾರೆ. ಅದರಲ್ಲೂ ಕೂಡ ರವಿಯಣ್ಣನ ಪಾತ್ರ ಬಹುತೇಕರಿಗೆ ಇಷ್ಟ ಆಗಿದೆ. ಅಂದಹಾಗೆ ಇಲ್ಲಿ ರವಿಯಣ್ಣನ ಪಾತ್ರವನ್ನು ನಿಭಾಯಿಸಿರುವುದು shanilgoutham. ಈ ಹಿಂದೆ ಕೂಡ ಬೇರೆ ಬೇರೆ ಸಿನಿಮಾಗಳಲ್ಲಿ ಅವರು ಕಾಣಿಸ್ಕೊಂಡಿದ್ದಾರೆ. ಕಾಂತಾರ ಸಿನಿಮಾಗಳಲ್ಲೂ ಕೂಡ ಅವರು ಅಭಿನಯಿಸಿದ್ದಾರೆ. ಆದರೆ ಅತಿ ಹೆಚ್ಚು ಪಬ್ಲಿಸಿಟಿಯನ್ನು ತಂದುಕೊಟ್ಟಿದ್ದು, ಅತಿ ಹೆಚ್ಚು ಜನರಿಗೆ ಹತ್ತಿರವಾಗಿದ್ದು ಅವರು ರವಿಯಣ್ಣನ ಕ್ಯಾರೆಕ್ಟರ್ ಮೂಲಕ. ಅಂದಹಾಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿಯೇ ಈ ರವಿಯಣ್ಣನ ಕ್ಯಾರೆಕ್ಟರನ್ನು ನೀವೇ ಮಾಡಬೇಕು ಅಂತ ಶನಿಲ್ಗೆ ಸಿನಿಮಾದ ನಿರ್ದೇಶಕರಾದಂಥ ಜೆ ಪಿ ತುಮಿನಾಡ್ ಅವರು ಹೇಳಿದ್ರಂತೆ. ಅಲ್ಲಿಂದ ಇಲ್ಲಿವರೆಗೂ ಈ ಸಿನಿಮಾದಲ್ಲಿ ಬರುವಂಥ ಜೋಕ್ಗಳನ್ನು ಪದೇ ಪದೇ ಹೇಳಿದ್ದಾಗಿ ಶನಿಲ್ ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ. ಇನ್ನು ಈ ಸಿನಿಮಾ ರೆಡಿ ಆಗೋದು ಸ್ವಲ್ಪ ತಡ ಆದಾಗ ಶನಿಲ್ಗೆ ಅನುಮಾನ ಕೂಡ ಶುರುವಾಯ್ತಂತೆ, ನನಗೆ ಈ ಪಾತ್ರ ಸಿಗುತ್ತಾ ಇಲ್ವಾ ಅಂತ. ಒಟ್ಟು ಕಥೆ ರೆಡಿಯಾಗಿ ಆರು ವರ್ಷದ ಮೇಲೆ sufromso ಸಿನಿಮಾ ರೆಡಿಯಾಗಿದೆ. ರಿಲೀಸ್ ಕೂಡ ಆಗಿದೆ, ಭರ್ಜರಿ ಹಿಟ್ ಕೂಡ ಆಗಿದೆ. ಈ ಸಿನಿಮಾದಲ್ಲಿ ರವಿ ಅಣ್ಣ ದೊಡ್ಡ ಹೀರೋ ಅಲ್ಲ, ಅವನಿಗೆ ಸಿಕ್ಸ್ ಪ್ಯಾಕ್ ಇಲ್ಲ, ಆಡಂಬರದ ಬಿಲ್ಡಪ್ ಡೈಲಾಗ್ ಕೂಡ ಹೊಡೆಯೋದಿಲ್ಲ. ಇವನ ಏಟಿಗೆ ರೌಡಿಗಳೆಲ್ಲರೂ ದಿಕ್ಕಾಪಾಲಾಗಿ ಬೀಳೋದು ಕೂಡ ಇಲ್ಲ. ಅಲ್ಲಿ ಅವನಿಗೂ ಭಯ ಆಗತ್ತೆ, ಅನುಮಾನಗಳು ಕಾಡತ್ತೆ, ಬೇರೆಯವರ ಜೊತೆ ಹೊಡೆದಾಟ ಮಾಡುವಾಗ ಪೆಟ್ಟಾಗತ್ತೆ, ಹುಡುಗಿ ನೋಡಿದಾಗ ನಾಚಿಕೆ ಆಗತ್ತೆ, ವಯಸ್ಸಾದರೂ ಮದುವೆ ಆಗಿಲ್ಲ ಅನ್ನೋ ಮುಜುಗರ ಕೂಡ ಇದೆ. ಹೀಗೆ ಈ ಒಂದು ಪಾತ್ರವನ್ನು ನೋಡಿದಾಗ ಯಾರಿಗೂ ಕೂಡ ಇದು ಪಾತ್ರ ಅಂತ ಅನಿಸೋದಿಲ್ಲ. ರಿಯಲ್ ಆಗಿರೋ ಥರ ಆ ಪಾತ್ರವನ್ನು ತೋರಿಸಲಾಗಿದೆ.
ಇನ್ನು ರವಿಯಣ್ಣನ ಥರ ಅನೇಕರು ನಮ್ಮೂರಲ್ಲೂ ಕೂಡ ಇದ್ದಾರೆ ಅಂತ ಜನ ಕಂಪೇರ್ ಮಾಡಿಕೊಂಡು ಈ ಸಿನಿಮಾವನ್ನು ನೋಡ್ತಿದ್ದಾರೆ. ನಮಗೇ ಗೊತ್ತಾಗದಂತೆ ನಮ್ಮ ಊರೊಳಗೆ ಕರ್ಕೊಂಡು ಹೋಗಿ ನಮ್ಮನ್ನು ಅವರಲ್ಲಿ ಒಬ್ಬರಂತೆ ಮಾಡಿದ್ದಾರೆ ಈ ಸಿನಿಮಾದ ನಿರ್ದೇಶಕರು. ಅದವರ ಜಾಣ್ಮೆ ಅಂತ ಜನ ಹೊಗಳ್ತಾ ಇದ್ದಾರೆ. ಇನ್ನು ಸಿನಿಮಾದಲ್ಲಿ ರವಿಯಣ್ಣ ಹುಡುಗಿ ಹುಡುಕಿದ್ರೂ ಕೂಡ ಹುಡುಗಿ ಸಿಕ್ಕೋದಿಲ್ಲ, ಕೊನೆಗೆ ಭಾನು ಸಿಗ್ತಾರೆ, ಮದುವೆ ಆಗತ್ತೆ. ರಿಯಲ್ ಲೈಫಲ್ಲಿ ಹಾಗಾದರೆ ರವಿಯಣ್ಣನ ಕತೆ ಏನು? ಶನಿಲ್ಗೆ ಮದುವೆ ಆಗಿದೆಯಾ? ಹೀಗೆ ಹತ್ತಾರು ಪ್ರಶ್ನೆಗಳು ಅವರ ಅಭಿಮಾನಿಗಳಲ್ಲಿ ಮೂಡೋದು ಸಹಜ, ಕುತೂಹಲ ಕೂಡ ಇದೆ ಹುಡುಗಿಯರಲ್ಲಿ. ಅಂದಹಾಗೆ ಶನಿಲ್ಗೆ ಮದುವೆ ಆಗಿ ಒಂದು ವರ್ಷ ಆಗಿದೆ. ನೇಹ ಅನ್ನೋರನ್ನ ಅವರು ಕಳೆದ ವರ್ಷ ಮೇ ತಿಂಗಳಲ್ಲಿ ಮದುವೆ ಆಗಿದ್ದಾರೆ. ನಾವು ಭೇಟಿಯಾಗಿದ್ದು ನಿನ್ನೆಯಷ್ಟೇ ಅಂತ ಅನ್ನಿಸ್ತಾ ಇದೆ. ನಿನ್ನೆಯಷ್ಟೇ ನಾವು ಗಂಡ ಹೆಂಡತಿ ಆದ್ವಿ ಅನ್ನೋ ಭಾವನೆ ಇದೆ. ಅಷ್ಟು ಬೇಗ ವರ್ಷ ಕಳೆದು ಹೋಯಿತು ಅಂತ ಅವ್ರು ಹೇಳ್ಕೊಂಡಿದ್ದಾರೆ. ಇನ್ನು ಶನಿಲ್ ಹಾಗೂ ನೇಹ ಅವರ ಸಾಕಷ್ಟು ಫೋಟೋಗಳು ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಗತ್ತೆ. ಸಾಕಷ್ಟು ಫೋಟೋಗಳನ್ನು ಇಬ್ಬರು ಕೂಡ ಶೇರ್ ಮಾಡ್ಕೊಂಡಿದ್ದಾರೆ. ಸಾಕಷ್ಟು ಜನರಿಗೆ ಸಂದೇಹ ಇತ್ತು, ಶನಿಲ್ಗೆ ಮದುವೆ ಆಗಿದೆಯಾ, ಯಾರು ಅವರ ಹುಡುಗಿ, ಹೀಗೆಲ್ಲ ಅನುಮಾನಗಳಿತ್ತು. ಅದಕ್ಕೆ ಇನ್ಸ್ಟಾಗ್ರಾಮ್ನಲ್ಲಿ ಸಾಕಷ್ಟು ಉತ್ತರ ಸಿಗತ್ತೆ. ಇಬ್ಬರ ಮದುವೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಫೋಟೋಗಳನ್ನು ಕೂಡ ನೀವು ನೋಡಬಹುದಾಗಿದೆ. ಬಹಳ ಅದ್ಧೂರಿಯಾಗಿ ಅವರು ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ರು. ಅವರ ಮದುವೆ ಸಮಾರಂಭಕ್ಕೆ ಅನೇಕ ಸೆಲೆಬ್ರಿಟಿಗಳು ಕೂಡ ಸಾಕ್ಷಿಯಾಗಿದ್ರು. ರಿಷಬ್ ಶೆಟ್ಟಿ, ಪ್ರಗತಿ ಶೆಟ್ಟಿ ಕೂಡ ಬಂದಿದ್ರು. ಆ ಎಲ್ಲ ಫೋಟೋಗಳನ್ನು ನೋಡಬಹುದಾಗಿದೆ. ಇನ್ನು ಶನಿಲ್ ವೈಯಕ್ತಿಕ ಜೀವನದಲ್ಲೂ ಕೂಡ ತುಂಬಾ ಕೂಲ್ ಆಗಿರುವಂಥ ವ್ಯಕ್ತಿ. ಸಿನಿಮಾದಲ್ಲಿ ಹೇಗೆ ತಮಾಷೆ ಮಾಡ್ತಾರೋ ರಿಯಲ್ ಆಗಿ ಕೂಡ ಅವರು ಅದೇ ರೀತಿಯಾದಂಥ ವ್ಯಕ್ತಿ ಅಂತ ಅವರ ಸ್ನೇಹಿತರು ಹೇಳಿದ್ದಾರೆ. ಸಾಕಷ್ಟು ಸಂದರ್ಶನದಲ್ಲಿ ನೋಡಿದಾಗಲೂ ಕೂಡ ಗೊತ್ತಾಗತ್ತೆ ಶನಿಲ್ ಅವರ ವ್ಯಕ್ತಿತ್ವ ಎಂಥದ್ದು ಅಂತ. ಸಾಕಷ್ಟು ಜನರಿಗೆ ಡೌಟ್ ಇತ್ತು ಅವರ ವೈಯಕ್ತಿಕ ಬದುಕಿಗೆ ಸಂಬಂಧಪಟ್ಟಂತೆ. ಈ ಒಂದು ವಿಡಿಯೋ ಮೂಲಕ ನಿಮ್ಮ ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತೀನಿ.